ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಪೆದ್ದೂರು ಗ್ರಾಮದಲ್ಲಿರುವ ಶ್ರೀ ಮಹಾಗಣಪತಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಶ್ರೀ ವೀರ ಆಂಜನೇಯ ಸ್ವಾಮಿಗಳ ಬ್ರಹ್ಮರಥೋತ್ಸವವನ್ನು ಇಂದು ಅದ್ದೂರಿಯಾಗಿ ನಡೆಸಲಾಯಿತು. ಬ್ರಹ್ಮರಥೋತ್ಸವ ಹಾಗೂ ಜಾತ್ರಾ ಉತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಮಧ್ಯಾಹ್ನ 1 ಗಂಟೆಯಿಂದ ಆರಂಭಗೊಂಡಿದ್ದು, ಬ್ರಹ್ಮರಥೋತ್ಸವದ ಅಂಗವಾಗಿ ಹಲವಾರು ಸಂಪ್ರದಾಯಗಳ ಪೂಜೆಗಳನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಬ್ರಹ್ಮರಥೋತ್ಸವಕ್ಕೆ ಮೂಲೆ ಮೂಲೆಗಳಿಂದ ಸಾವಿರಾರು ಜನ ಆಗಮಿಸಿ ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಸಿದ್ರು. ಇನ್ನು ಬ್ರಹ್ಮರಥೋತ್ಸವದಲ್ಲಿ ಶ್ರೀ ವೀರ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಗೌರವ ಅಧ್ಯಕ್ಷ ಆಗಿರುವಂತಹ ಹಾಗೂ ವಕೀಲರಾದ ಎಸ್ ರಘುನಾಥ್ ಗೌಡ ಹಾಗೂ ಶ್ಯಾಮಲಮ್ಮ ಹಾಗೂ ಪ್ರಧಾನ ಕಾರ್ಯದರ್ಶಿ ವಿ ರಮೇಶ್, ಧರ್ಮದರ್ಶಿ ಸಿವಿ ಶ್ರೀನಿವಾಸ್ ಗೌಡ, ದೇವಸ್ಥಾನ ಸಂಸ್ಥಾಪಕರಾದ ಶ್ರೀ ಶ್ರೀ ವೆಂಕಟಸ್ವಾಮಿ ಸೇರಿದಂತೆ ಹಲವರು ಕೂಡ ಹಾಜರಾಗಿದ್ರು.
ಬೆಂಗಳೂರಿನ ಎಲ್ಲ ದಾನಿಗಳು, ಮಹಾದಾನಿಗಳು, ಹಿರಿಯ ವಕೀಲರು, ಕಿರಿಯ ವಕೀಲರು, ನನ್ನ ಸಹೋದ್ಯೋಗಿ ವಕೀಲರುಗಳು ಹಾಗೂ ನಮ್ಮ ಪೂಜ್ಯ ಪೂಜ್ಯ ಶ್ರೀ ವೆಂಕಟಪ್ಪ ಸ್ವಾಮಿಯವರ ಹೊಸಕೋಟೆ ಶ್ರೀ ಶ್ರೀ ರಾಜೇಶ್ವರ ದೇವಸ್ಥಾನದ ಸಂಸ್ಥಾಪಕರು, ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ 21ನೇ ವಾರ್ಷಿಕೋತ್ಸವ ಮಾಡ್ತಾ ಆಕ್ಚುಲಾಗಿ 20ನೇ ವರ್ಷ ಅಂದ್ರೆ ಒಂದು ವರ್ಷ ನಾವು ಕೊರೋನಾ ಇರೋದ್ರಿಂದ ನಾವು ಮಾಡೋಕ್ಕಾಗಲಿಲ್ಲ. ಆದರೂ ತಾವು ಪತ್ರಿಕಾ ಮಾಧ್ಯಮದವರು ಹಾಗೂ ಸುದ್ದಿ ಮಾಧ್ಯಮದವರು ಬಂದು ತಾವು ಒಂದ್ಸಲ ನಮಗೆ ಪ್ರಚಾರ ಮಾಡಿದ್ರಿ, ನನಗೆ ತುಂಬಾ ಖುಷಿ ಆಯಿತು. ಆದರೆ ಇಷ್ಟು ಕಾರ್ಯಕ್ರಮ ಮಾಡ್ತಾ ಇದ್ರು ಕೂಡ ಅನೇಕ ಅನೇಕ ತೊಂದರೆಗಳಾದರೂ ಕೂಡ ನಾವು ಇವತ್ತಿನ ದಿವಸ ತಾವೇ ನೋಡ್ತಾ ಇದ್ದೀರಿ. ನೀವೆಲ್ಲರೂ ಕೂಡ ನನ್ನ ಆತ್ಮೀಯ, ನನ್ನ ತಮ್ಮ ಸ್ನೇಹಿತರು, ನನ್ನ ಸ್ನೇಹಿತರು ಇದ್ದೀರಿ ನೀವು. ಇಂಥ ಕಾರ್ಯಕ್ರಮ ಮಾಡಬೇಕಾದ್ರೆ ಮಹಾದಾನಿಗಳು, ದಾನಿಗಳು, ಇದೇನು ನನ್ನ ಉದ್ದೇಶ ಇಷ್ಟೇ. ಭಗವಂತ ನಮ್ಮ ಪೆದ್ದೂರಿನ ಗ್ರಾಮದಲ್ಲಿ ದ್ಯಾವಮೂಲದಲ್ಲಿ ಆಂಜನೇಯ ಸ್ವಾಮಿ ಇರೋದ್ರಿಂದ ನಮ್ಮೂರು ಉಳಿದಿದೆ ಅನ್ನೋಕ್ಕೆ ಸಾಕ್ಷಿ. ಯಾಕಂದ್ರೆ ಮೇಲಿನ ಊರದಲ್ಲಿ ಇದು ಕಟ್ಟದೇ ಇರುವಾಗ ಒಂದೇ ಲೈನಲ್ಲಿ ಒಂದು ತಿಂಗಳಿಗೆ 8 ಜನ ಮರಣ ಹೊಂದಿದರು. ಆ ಸಮಯದಲ್ಲಿ ನಾವು ಕಟ್ಟಬೇಕಾದ ಪ್ರಸಂಗ ಬಂತು. ನಮ್ಮ ಸ್ವಾಮಿಗಳ ಆಶೀರ್ವಾದ 95, 93ರಿಂದ ಆಶೀರ್ವಾದ ಇತ್ತು. ಇವತ್ತು ದೇವೇಗೌಡರು ಬಂದು ಇದು ಉದ್ಘಾಟನೆ ಮಾಡಿದ್ರು. ದೊಡ್ಡ ದೊಡ್ಡ ಹಿರಿಯ ನಾಗಮೋಹನ್ ದಾಸ್ ಇರ್ಬೋದು, ಗೋಪಾಲಗೌಡರು ಇರ್ಬೋದು, ಎಲ್ಲ ಬಂದು ಮಾಡಿದ್ರು. ಆದರೆ ಕೂಡ ನನ್ನ ಬೆಂಗಳೂರಿನ ದಾನಿಗಳು, ಮಹಾದಾನಿಗಳು, ವಕೀಲರ ಮಿತ್ರರು, ವಕೀಲ ಸ್ನೇಹಿತರು ಹಾಗೂ ನಮ್ಮ ಹಳ್ಳಿ ಕಡೆಯಲ್ಲಿರ್ತಕ್ಕಂಥ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ನೀವೆಲ್ಲ ಪತ್ರಿಕೋದ್ಯಮರು ಕೂಡ ನಾನು ಸಹಾಯ ಮಾಡೋದ್ರಿಂದ ಒಂದು ರಾಮಕೋಟಿ ಮಾಡ್ತಾ ಇದ್ದೀವಿ. 5 ದಿವಸಗಳ ಕಾಲ ರಾಮಕೋಟಿ, 8 ದಿವಸಗಳ ಕಾಲ ಅನ್ನದಾನ ಪ್ರಸಾದ ಮಾಡ್ತೀವಿ. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದ. ಬೆಂಗಳೂರಿನ ಎಲ್ಲ ದಾನಿಗಳು, ಮಹಾದಾನಿಗಳು, ಹಿರಿಯ ವಕೀಲರು, ಕಿರಿಯ ವಕೀಲರು, ನನ್ನ ಸಹೋದ್ಯೋಗಿ ವಕೀಲರುಗಳು ಹಾಗೂ ನಮ್ಮ ಪೂಜ್ಯ ಪೂಜ್ಯ ಶ್ರೀ ವೆಂಕಟಪ್ಪ ಸ್ವಾಮಿಯವರ ಹೊಸಕೋಟೆ ಶ್ರೀ ಶ್ರೀ ರಾಜೇಶ್ವರ ದೇವಸ್ಥಾನದ ಸಂಸ್ಥಾಪಕರು, ಅವರ ಆಶೀರ್ವಾದದಿಂದ ಇವತ್ತಿನ ದಿವಸ 21ನೇ ವಾರ್ಷಿಕೋತ್ಸವ ಮಾಡ್ತಾ ಆಕ್ಚುಲಾಗಿ 20ನೇ ವರ್ಷ ಅಂದ್ರೆ ಒಂದು ವರ್ಷ ನಾವು ಕೊರೋನಾ ಇರೋದ್ರಿಂದ ನಾವು ಮಾಡೋಕ್ಕಾಗಲಿಲ್ಲ. ಆದರೂ ತಾವು ಪತ್ರಿಕಾ ಮಾಧ್ಯಮದವರು ಹಾಗೂ ಸಂಬಳ.
ತಗೊಳ್ಳಿ, ಇಲ್ಲಿಂದ ತಗೊಳ್ಳಿ, ತಗೊಳ್ಳಿ ಇಲ್ಲಿಂದ.
ಜಾಸ್ತಿ ಪ್ರಚಾರ. ಆಯ್ತಾ?